ಆ ಬೆಣ್ಣಿ ಕಾಸಿ ತುಪ್ಪಿನ ರುಚಿ ನೋಡ್ರಿ ಅಂತ ಹೇಳಿ ಮೊದಲಿನ ಸಂದಿಗೆ ಹೇಳಿನಿ. ಇದ್ರೊಳಗ ಬಹಳ ಗಂಭೀರವಾದ ವಿಷಯ ಅದ.
ಹೌದು, ಎರಡು ಅಮೃತ ಕೊಡೋದೇ ಅದು.
ಯಾವಾಗ ಬಿ ಅಮೃತ ಕೊಡಾನೆ ಅದ ಖರೆ.
ಹೌದು.
ಚರಿಗಿಗಿ.
ಹೌದು, ಚರಿಗೆ ಬಟ್ ಚರಿಗೆ ನೀವಾರಿ ಅಮೃತ ಕೊಡ ಅದು ಐತಿ, ಬಾಗಿಸೋ ಕೆಲಸ ನೀವು ಮಾಡ್ರಿ ಇವತ್ತ.
ಮಾಡ್ಬೇಕಾಗ್ಯದ.
ಹೌದು.
ಬಹಳ ಮಾರ್ಮಿಕವಾಗಿ ಮಾತನ್ನು ಹೇಳ್ಯಾರ.
ಹೌದು.
ಹೇಳ್ಕೊತ ಒಂದು ಮಾತಂದ್ರ ಅವ್ರು.
ಏನಂದ್ರೆ ಇವ ಪಪ್ಪಾಜಿ?
ಆ ಕಡೆ ಭಾಗಕ್ಕೆ ಬೆಳಿಬೇಕಾದ್ರೆ siddamma ನಾವೇ ಕಾರಣ ಅಂತ ಹೇಳಿ ಸಬದಾಗ ಹೇಳಿದಿ ಖರೆ ತಂಗಿ, ಎತ್ತಿ ಹೇಳ್ತಕ್ಕಂಥದ್ದು ಅಲ್ಲ ಅಂತ ಮಾತ ಹೇಳಿದ್ರು.
ಹಾ ಹಾ. ಹೌದು.
ತಂದಿ ಎಲ್ಲಿದ್ರು ಮಕ್ಕಳಿಗೆ ತಂದಿನೇ.
ತಂದಿನಿ. ಹೌದು.
ಮಗಳು DC ಆದ್ರು ಇವತ್ತು ತಂದಿನೇ, ಮಗಳು ಮತ್ತೊಬ್ಬರು ಹೊಲ್ದಾಗ ಹೋಗಿ ಕಸ ಕೆತ್ತರು ತಂದಿ ತಂದಿನೇ.
ಹೌದು.
ತಂದಿ ಸ್ಥಾನ ಬಿಟ್ಟು ಬೇರೆ ಕೊಡಾಕ ಬರಂಗಿಲ್ಲ. ನೀವು ಮರ್ತಿರ್ಬೇಕ್ ಖರೆ.
ಹಾ.
ನಾನು ಉಂಡುದು ಹೊಟ್ಟೆಯಾಗ ಉಳ್ದಿಲ್ಲ, ಮಾತು ನಾನು ಹೊಟ್ಟೆಯಾಗ ಉಳ್ದದ.
ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ದೇವ್ರು ಸಾಕನಟ್ಟು ಸಿರಿ ಸಂಪತ್ತ ಕೊಟ್ಟು,
ಯಾಕ್ರಿ? ಮರ್ತಾನ.
ದೇವ್ರು ಸಾಕನಟ್ಟು ಕೊಟ್ಟನ ಖರೆ, ನನ್ನ ಇದ್ದಕರ ಬಡತನ ಪರಿಸ್ಥಿತಿಗೆ ಈ ಮಟ್ಟಕ್ಕೆ ಬಂದು ನಾ ಜೋಕಾಲಿ ಮೇಲೆ ತೂಗಬೇಕು ಕಾರಣ ಯಾರಪ್ಪ ಅಂತಂದ್ರ ನನ್ನ ತಂದೆ ತೆದಿ ಕೈ ಹಚ್ಚಿ ಹೇಳ್ತೀನಿ.
ಹೌದ್ರ.
ಇದನ್ನ ಒಂದೇ ಶಬ್ದ ಹೇಳಂಗಿಲ್ಲ, ಇವತ್ತು ನೀವಿದ್ದೀರಿ ಅಂತ ಹೇಳಂಗಿಲ್ಲ.
ಹೌದಾ? ಎಲ್ಲ
ಪ್ರತಿ ಒಂದು ಮಾಳಿಂಗರಾಯನ ಮಟ್ಟ ಮನೆ ಒಳಗೆ ಮ್ಯಾಲ್ಗಳು ಎಷ್ಟು ಗಂಟೆ ಬೀಳ್ತಾವ ನೋಡು.
ಎಲ್ಲರ ಮುಂದೆ ಹೇಳ್ಕೊಂತ ತಿರ್ಗಾಡ್ತೇವು.
ನಿಮ್ಮ ಹೆಸರು ತೆಗಿಲಾರ್ದೆ ನಾವು ಒಂದು ಟೇಜ್ ಮೇಲನು ವಿಷಯ ಬಿತ್ತದೇ ಇಲ್ಲ.
ಹೌದು. ಹೌದು.
ಯಾಕಂತ ಕೇಳು, ಇವತ್ತು ನೀವು ನನ್ನ ಅಪೋಸಿಟ್ ಆಗಿ ಹಾಡಕ್ಕೆ ಬಂದಿರಿ ಖರೆ, ಇವತ್ತು ಫಳೆಯಾದ ಕುಸ್ತಿ ಹಿಡಿನೇ ಬೇಕಾಗ್ಯದ.
ಯಾಕ್ರಿ? ಹಾ ಹಾ. ಏ ಹಿಡಿಬೇಕಲ್ಲ.
ಹೆಂಗ್ ಹಿಡಿಬೇಕಾಗ್ಯದಪ್ಪ ಅಂತಂದ್ರ, ಇವತ್ತು ನಮ್ಮನ್ನ ಇಬ್ಬರಿಗೆ ಬೇಡ ರೊಕ್ಕ ಕೊಟ್ಟು ಇವತ್ತು ನಮ್ಮನ್ನ ಇಲ್ಲಿ ಕರ್ಸ್ಯಾರಪ್ಪ ಅಂತಂದ್ರ, ಮೊದಲಿಗೆ ಬಂದ ತಂದಿ ಮಾರ್ಗದಾಗ ನಡಿಬೇಕಾಗ್ಯದ.
ಹೆಂಗ್ರಿ? ಹೌದಾ? ಏ ನಡಿಬೇಕಾಗ್ಯದ.
ತಂದಿ ಜರ್ತಾಗ ಹಾದಿ ಬಿಟ್ಟು ಘಟಕ್ ಹೋದನಂದ್ರ
ನೀವೇನ್ ಮಾಡೋರಿವ?
ಅಪ್ಪನ ತಂದು ರೋಡಿಗೆ ಹಚ್ಚೋ ಕೆಲಸ ಮಾಡ್ಬೇಕಾಗ್ಯದ.
ಹೌದು, ಹಾವೇ ಕಸದ.
ಯಾಕಪ್ಪ ಅಂತಂದ್ರ ಹಿರಿಯ ಅಣ್ಣಂದ್ರ ಮನಿಯೊಳಗ ತಂದಿದ್ದಂಗ, ತಾಯಿ ತಂದಿ ಸತ್ರು ಅತ್ತಿಗಿ ಅಣ್ಣ, ಅಣ್ಣನ ಹೆಂಡತಿ ಇರ್ಬೇಕತ್ತ.
ಹೌದು.
ಎರಡನೇ ತಾಯಿನೇ ಅತ್ತಿಗಿ.
ಹೌದು.
ಆ ದೇವತಿ ಬಗ್ಗೆ ಹೇಳ್ಬೇಕಾದ್ರ ಬಹಳ ಅದ, ಅವ್ರ ಮನ್ಯಾಗ ಅದಾರ, ಈಗ ಹೇಳಂತ ಸಂದರ್ಭ ಇಲ್ಲ, ಮತ್ತೆ ಎಲ್ಲಾರು ನೋಡ್ಲಕ್ ಬರ್ತದ.
ಹೌದು.
ಆ ಮಾಸ್ತರ್ಗೆ ಅವ್ರಿಗೆ ವಿಷಯದಾಗ ಬಹಳ ಬಹಳ ಚಂದ ವಿಷಯ ನಡ್ದಾವ.
ನಡೀತಾವ್. ಹೌದು.
ಅವ್ರಿಬ್ರು ಮಾತಾಡ್ತಾರ, ನಮ್ದೇನ್ ಅವಶ್ಯಕತೆ ಇಲ್ಲ ಇವತ್ತ.
ಹಾ, ಇನ್ನ.
ಅಣ್ಣನ್ ಕೂಡ ತಕರಾರು ಮಾಡಂತ ಮ್ಯಾಲ ಇವತ್ತಲ್ಲ.
ಹೌದು.
ಏನೋ ಒಂದು ಮಾತು ಹೇಳಿದ್ರು,
ಇನ್ನ ಒಂದೇನವ ಜಾನಪದ.
ಬಹಳ ಚಂದ ಹಾಡಿದ್ರಿ ಖರೆ, ಯಾವುದೇ ಶೈಲಿ ಒಳಗ್ ಹಾಡೋದಾಗಲ್ಲ ಖರೆ, ಜಾನಪದ ಎತ್ತಿ ಅನಂತ ಮಾತು ಹೇಳ್ಯಾರ.
ಹಾ. ಹಾಡ್ಬ್ಯಾಡ್ರಿ. ಹೌದು.
ಖರೆ ಅದ ಅವ್ರು. ಏನೋ ಒಂದು ಮಾತಂದ್ರು, ಹೇಳಿ ಅಟ್ಟಕ್ಕೆ ಗಪ್ ಕೂತಿದ್ರು, ಏನು ಮಾತಿತ್ತಿಲ್ಲ.
ಏನತ್ತ? ಹಾ.
ಶ್ರಾವಣ ತಿಂಗಳು ಮುಗದಾದ 8 ದಿವಸ ಆಯ್ತು ಖರೆ, ಹಳ್ಯಾನ ಗುಂಗನಾಗದಾಳ ತಂಗಿ.
ಹೌದೇ. ಹೌದಾ?
ನಿನಗೊಂದು ಮಾತು ಹೇಳ್ತೀನಿ ಅಣ್ಣ, ಗಣಪತಿ ಹೋಗತ್ತಾನ ಇನ್ನ ಶ್ರಾವಣಿ ಅದ.
ಹಾ. ಹಾ.
ಶ್ರಾವಣದಾಗ ನೆನಪ್ ಬರ್ತದ, ಚಾಲಿನ್ ದಾಟಿ ಹಾಡಿದೇವ್ ಖರೆ.
ಹೌದು.
ಪ್ರತಿ ಒಂದು ಈಗ ಕಲಿಯುಗ ಹೆಂಗ ಬಂದದ ಬಿರು, ಅವಾಗಿನ ಕಾಲನೊಳಗ ಎತ್ತಿನ ಗಾಡಿಲೇ ಈ ಎತ್ತು ಹೊಲ ಬಿತ್ತಬೇಕಾದ್ರೆ ಎತ್ತುಗಳನ್ನೇ ಹೂಡ್ತಿದ್ರು.
ಹೆಂಗ ಬಂದದ್ರಿ? ಹಾ, ಹಿಂದಕ್ಕ. ಏ ಎತ್ತುಗಳೇ ಬಿತ್ತಿದ್ರು ಹಿಂದಕ್ಕ.
ಈಗ ಏನ್ ಮಾಡ್ತಾರ?
ಈಗೆಲ್ಲ ಟ್ರ್ಯಾಕ್ಟರ್ ಬಂದಾವ.
ಏಸ ಒಂದ್ 3 ತಾಸನಾಗ ಹೊಲ ಬಿತ್ತಣಿಕೆ ಆಗ್ತದ.
ಏ ಎಲ್ಲ ಇಡೀ ಹೊಲ ಎಲ್ಲ ಹಾಕದ.
ಆಗಿನ ಕಾಲಕ್ಕ ಈಗಿನ ಕಾಲಕ್ಕ ಬಹಳ ವ್ಯತ್ಯಾಸ ಅದಣ. ಈಗೆಲ್ಲ ಕಂಪ್ಯೂಟರ್ ಕಾಲ ಬಂದದ.
ಹೌದು.
ಅದ್ರ ಪ್ರಕಾರ ಹಂಗೆ ಹೋಗ್ಬೇಕಾಗ್ತದ. ಹಂಗೂ ಮಾಡ್ಲಿಕ್ಕಂದ್ರ ನಾವ್ ಬರೀ ಹಿಂಗೆ ಮಾಡಿದೇವಂದ್ರ ಅದನ್ನು ನಡೆಯಂಗಿಲ್ಲ.
ಹೌದು.
ಆದ್ರೂ ಇವತ್ತು ನೀ ಬ್ಯಾಡ ಅಂದಿದೆ ಅಂದ್ರ ಯಾಕೆ ಕೇಳಿದ್ರು ಬಿಡ್ತೇವಂತಲ್ಲ.
ಇನ್ನು ಮುಂದೆ ಬಿಡ್ತೇವ್. ಹೌದ್ರಿ.
ಮಾತಿಗೆ ತಪ್ಪದ ಮಗ.
ಹೌದು, ಮಾತಿಗೆ ತಪ್ಪದ ಮಗ ಅಲ್ಲತ್ತ, ರೀತಿ ತಪ್ಪದ ಮಗಳ ಅಲ್ಲತ್ತ.
ನೋಡು, ತಾಯಿ ತಂದಿ ಮಾತು ಮೀರಿದ ಮಕ್ಕಳು ಮನೆಗೆ ಮಕ್ಕಳಲ್ಲತ್ತ ಮಶಾನಕ
ಹೆಣ ಹೆಣ ಅಲ್ಲತ್ತ ಗೌಡ.
ಇವತ್ತ ಅಪ್ಪ ಬಂದನಪ್ಪ ಅಂತಂದ್ರ ಆ ಗುರು ಅದಾನಂದ್ರ ಶಿಷ್ಯ ಒಂದರೆ ಶಕ್ತಿ ಹೆಚ್ಚಿಗೆ ಮಾಡಿ ತೋರ್ಸ್ಯಾನ ಜಗತ್ತನಾಗ.
ಅಪ್ಪನ ಮಾತ ಮೀರುದಿಲ್ಲ. ಹೌದು. ಹಾ.
ಆದ್ರೂ ಅವ ಶಿಷ್ಯನೇ ಅನ್ಸ್ಯಾನ, ಗುರುನೇ ಅನ್ಸ್ಯಾನ.
ಹೌದು. ಹೌದು.
ಶಿಷ್ಯನ ಸ್ಥಾನ ಇವತ್ತು ಮಗಳ ಸ್ಥಾನ ನನಗ್ ಕೊಟ್ಟಿದೆ ಅಂತಂದ್ರ ನೀ ಗುರು ಆಗಿದೆಪ್ಪ ಅಂತಂದ್ರ ಗುರುವಿನ ಸ್ಥಾನದಾಗ ಹೆಜ್ಜೆ ಇಡೋದು ನಮ್ಮ ಕೆಲಸದ.
ಹೌದು. ಹೌದು.
ನಿನಕ್ಕಿಂತ ಒಂದ್ ಇಂಚ್ ಆದ್ರೂ ಇವತ್ತ ತಂದಿ ಹಾದಿಗೆ ಹೋಗ್ಬೇಕಾಗ್ಯದ.
ಹಾ. ಏ ಹೋಗ್ಬೇಕಲ್ಲವ.
ಯಾಕೆ ಹೋಗ್ಬೇಕಾಗ್ಯದಪ್ಪ ಅಂತಂದ್ರ ಇಂಡಿ ತಾಲೂಕ.
ಯಾಕ್ರಿ? ಹೌದು.
ಇಂಡಿ ತಾಲೂಕ ಅಂದ್ರ ನನಗ ತವ್ರ ಮನಿ ಇದ್ದಂಗ.
ಹೌದು.
ಹಳೂರ್ ಗ್ರಾಮ ಅಂದ್ರು ನನಗ ತವ್ರ ಮನಿ ಇದ್ದಂಗ.
ಹೌದು.
ಅಣ್ಣ ಇವತ್ತು ಬಂದಾನಪ್ಪ ಅಂತಂದ್ರ ನನ್ನ ಗಂಡನ ಮನಿ ಕಡೆ ಎಲ್ಲಾರ ಬಂದಿದ್ರ ಅಂದ್ರ ವಾದ ಬೇರೆ ಇರ್ತಿತ್ತು.
ಏ ಅವು ಅದು ಬೇರೆ.
ಈ ಹಬ್ಬಕ್ಕೆ ಬಂದಿನಪ್ಪ ಅಂತಂದ್ರ ಮಾಯಾ ಪ್ರೀತಿದಿಂದ ಒಂದ್ ರೊಟ್ಟಿ ಉಂಡು ಹೋಳಿಗೆ ಉಂಡು ಹೋಗೋ ಪದ್ಧತದ.
ಹೌದು.
ಹೋಗ್ಬೇಕಾಗ್ಯದ. ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ ಪದಕ್ಕೆ ಮನದನ ಮಾತ.
ಹೋಲೆ ಹೋಲೆ.